ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡಕ್ಕೆ ತೆರೆ ಎಳೆಯಲು ಇನ್ನೇನು ಒಂದು ವಾರ ಬಾಕಿ ಇದೆ. ಅದರಲ್ಲೂ ಈ ವಾರ ಮುಗಿಯೋದಕ್ಕೂ ಇನ್ನೊಂದು ದಿನ ಬಾಕಿ ಇರೋದು. ಹೀಗಾಗಿ ಇಡೀ ಮನೆ ಖಾಲಿ ಖಾಲಿ ಆಗೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇಷ್ಟು ದಿನ ಎಂಟು ಜನರಿದ್ದ ಬಿಗ್ ಬಾಸ್ ಮನೆಯಲ್ಲಿ ಮುಂದಿನ ವಾರ ಇರೋದು ಕೇವಲ ಐದು ಮಂದಿ ಮಾತ್ರ. ಒಂದೇ ರಾತ್ರಿಯಲ್ಲಿ ಮೂವರು ಸ್ಪರ್ಧಿಗಳು ಮನೆಗೆ ಹೋಗ್ತಾರೆ. ಬಹುಶಃ ಬಿಗ್ ಬಾಸ್ ಇತಿಹಾಸದಲ್ಲಿ ಮೂವರು ಸ್ಪರ್ಧಿಗಳನ್ನ ಒಂದೇ ಬಾರಿ ಕಳಿಸಿದ್ದ ಉದಾಹರಣೆ ಇಲ್ಲ. ಜಾಸ್ತಿ ಅಂದ್ರೆ ಡಬಲ್ ಎಲಿಮಿನೇಷನ್ ಆಗಿದೆ ಅಷ್ಟೇ. ಆದ್ರೆ ಈ ಬಾರಿ ಟ್ರಿಪಲ್ ಎಲಿಮಿನೇಷನ್ ನಡೆಯಲಿದೆ. ಇವತ್ ರಾತ್ರಿ ಮೂವರ ಪಾಲಿಗೆ ಕೊನೆಯಾಗಲಿದೆ. ಮತ್ಯಾವತ್ತೂ ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಮತ್ತೆ ಬಿಗ್ ಬಾಸ್ ಮನೆಗೆ ಕಾಲಿಡೋದಕ್ಕೆ ಸಾಧ್ಯವೇ ಇಲ್ಲ. ನೂರ ಹತ್ತು ದಿನ ಮುಗಿಸಿದ ಸ್ಪರ್ಧಿಗಳಲ್ಲಿ ನಾನೇ ಗೆಲ್ಲಬಹುದು ಅಂದ್ಕೊಂಡಿದ್ದವರೆಲ್ಲ ಮನೆಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ಎಲಿಮಿನೇಷನ್ ಸಹ ಮುಗ್ದೋಗಿದ್ದು ಇವತ್ತಿನ ಎಪಿಸೋಡ್ ನಾಳೆ ಪ್ರಸಾರ ಆಗಲಿದೆ. ಹೀಗಾಗಿ ಮೂವರು ಸ್ಪರ್ಧಿಗಳು ಈಗಾಗಲೇ ಬಿಗ್ ಬಾಸ್ ಮನೆ ಖಾಲಿ ಮಾಡಿದ್ದಾರೆ. ಈಗ ಉಳಿದಿರೋದು ಕೇವಲ ಐವರು ಮಾತ್ರ. ಹಾಗಾದ್ರೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಮೂವರು ಸ್ಪರ್ಧಿಗಳು ಯಾರು, ಸೇಫ್ ಆಗಿ ಫಿನಾಲೆಗೆ ತಲುಪಿದ ಐವರು ಕಂಟೆಸ್ಟೆಂಟ್ಗಳು ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಜನ ಅಂದ್ಕೊಂಡಿದ್ದಕ್ಕಿಂತ ಬಿಗ್ ಬಾಸ್ ತಮಗನ್ಸಿದ್ದನ್ನ ಮಾಡಿದ್ದೇ ಜಾಸ್ತಿ. ರಂಜಿತ್ರನ್ನ ಅದ್ಯಾವ ಬೇಸ್ ಮೇಲೆ ಹೊರ ಕಳಿಸಿದ್ರೋ ಇನ್ನೂ ಗೊತ್ತಾಗ್ಲಿಲ್ಲ. ಜಸ್ಟ್ ತಳ್ಳಿದ್ದಕ್ಕಾಗಿ ರಂಜಿತ್ರನ್ನ ಹೊರ ಹಾಕಿದ್ರು ಅನ್ನೋದೇ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ನಾಲ್ಕೈದು ಮಂದಿಯನ್ನ ಹೊರ ಕಳಿಸ್ಬೇಕಿತ್ತು. ಮಂಜು, ತ್ರಿವಿಕ್ರಮ್, ರಜತ್, ಭವ್ಯ ಇವರೆಲ್ಲ ಮನೆಗೆ ಹೋಗಿ ತುಂಬಾ ದಿನಗಳೇ ಆಗಿರಬೇಕಿತ್ತು. ಆದ್ರೆ ಆಗಿದ್ದೇನು, ತಳ್ಳಿದ್ರು ಅನ್ನೋ ಕಾರಣಕ್ಕೆ ಏಕಾಏಕಿ ರಂಜಿತ್ರನ್ನ ಹೊರಗೆ ಕಳಿಸಿದ್ರು. ಈ ಮೂಲಕ ಈ ಮನೆಯಲ್ಲಿ ಯಾರೇ ಕೈ ಎತ್ತಿದ್ರು ಆ ಕ್ಷಣವೇ ಮನೆ ಕಳಿಸ್ತೀವಿ ಅನ್ನೋದನ್ನ ಸ್ಟ್ರಿಕ್ಟ್ ಆಗಿ ಹೇಳೋದಿಕ್ಕೆ ನೋಡಿದ್ರು. ಆದ್ರೆ ಆಮೇಲೇನಾಯ್ತು, ರಂಜಿತ್ ಪಾಲಿಗೆ ಅದು ಕೊನೆಯಾಯ್ತು. ಇಲ್ಲಿಂದ ಶುರುವಾದ ಮಹಾಪ್ರಮಾದ ಫಿನಾಲೆವರೆಗೂ ಬಂದಿದೆ. ಈಗ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಅನ್ನೋ ಸಾವಿರಾರು ಪ್ರಶ್ನೆಗೆ ಉತ್ತರ ಸಹ ಬಹುತೇಕ ಸಿಕ್ಕಾಗಿದೆ. ಹನುಮಂತನ ಜೊತೆ ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಕೂಡ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಮೂರ್ ಜನ ಸೆಲೆಕ್ಟ್ ಆದಂತಾಯ್ತು. ಈಗ ಏನಿದ್ರು ಇಬ್ರು ಮಾತ್ರ ಸೆಲೆಕ್ಟ್ ಆಗಬೇಕಿದೆ. ಉಳಿದಿರೋ ಐವರಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡೋದೇ ಈಗಿರೋ ಬಿಗ್ ಟಾಸ್ಕ್. ಆದ್ರೆ ಇಲ್ಲೂ ಮೋಸ ನಡೆದಿದೆ ಅನ್ನೋ ಮಾತು ಕೇಳ್ಬರೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ರಜತ್, ಮಂಜು, ಗೌತಮಿ, ಭವ್ಯ ಹಾಗೂ ಧನ್ರಾಜ್ ಉಳ್ಕೊಂಡಿದ್ದಾರೆ. ಈ ಐವರಲ್ಲೇ ಇಬ್ರು ಫಿನಾಲೆಗೆ ಹೋಗಬೇಕಿದೆ. ಈ ಐವರ ಪೈಕಿ ಯಾರು ಬೆಸ್ಟ್ ಅಂತ ನೋಡೋದಾದ್ರೆ ರಜತ್ ಹೆಸರು ಮುಂಚೂಣಿಗೆ ಬರುತ್ತೆ. ರಜತ್ ನಿಜಕ್ಕೂ ಬಿಗ್ ಬಾಸ್ಗೆ ಹೇಳ್ ಮಾಡಿಸಿದಂತ ಕಂಟೆಸ್ಟೆಂಟ್. ರಜತ್ ಬಂದ ಮೇಲೆ ಬಿಗ್ ಬಾಸ್ಗೆ ಒಂದು ಕಳೆ ಬಂದಿದ್ದು, ಆಟದ ಗತಿ ಬದಲಾಗಿ ಹೋಗಿದ್ದು.
ಬಹುಶಃ ರಜತ್ ಬಿಗ್ ಬಾಸ್ಗೆ ಬರದೇ ಇದ್ದಿದ್ರೆ ಈ ಮಟ್ಟಿಗಿನ ಕಿಕ್ ಇರ್ತಾ ಇರ್ಲಿಲ್ಲ ಅನ್ಸುತ್ತೆ. ಬಿಗ್ ಬಾಸ್ ನೋಡೋದಿಕ್ಕೂ ಸಪ್ಪೆ ಅನ್ನಿಸ್ತಿತ್ತೋ ಏನೋ. ರಜತ್ ಮುಂದೆ ಮಾತನಾಡೋದಿಕ್ಕೆ ಆಗದೆ ಎಲ್ಲರೂ ಪತ್ರಗುಟ್ಟಿ ಹೋದವರೇ ಹೆಚ್ಚು. ಕೊನೆಗೆ ಮಾತಿಗೂ ಸೈ. ಇಂತಹದ್ರಲ್ಲಿ ಇಲ್ಲ ಅನ್ನೋದಿಲ್ಲ, ಎಲ್ಲ ವಿಷಯದಲ್ಲೂ ಅತ್ಯದ್ಭುತ ಪ್ರದರ್ಶನ ನೀಡಿದ್ದಾರೆ. ಆದ್ರೆ ಒಂದೇ ಒಂದು ಕೊರಗು ಏನಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು ಅನ್ನೋದು ಬಿಟ್ರೆ ಇನ್ನೆಲ್ಲೂ ಇವರ ಬಗ್ಗೆ ಲೂಪ್ ಹೋಲ್ ಹುಡ್ಕೋದಿಕ್ಕಾಗಲ್ಲ ಬಿಡಿ. ಇಂಥ ಸ್ಪರ್ಧೆಯನ್ನ ಫಿನಾಲೆಗೆ ಕಳಿಸ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಮಾಡೋ ಈ ಮೋಸಕ್ಕಿಂತ ಮತ್ತೊಂದು ಮೋಸ ಇಲ್ಲ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ರಜತ್ ಫಿನಾಲೆಗೆ ಹೋಗೋದು ಬಹುತೇಕ ಕನ್ಫರ್ಮ್. ಟಾಪ್ ಒನ್ ಸ್ಥಾನದಲ್ಲಿ ಇರದೇ ಇದ್ರೂ ಎರಡು ಅಥವಾ ಮೂರನೇ ಸ್ಥಾನದಲ್ಲಿ ಪಕ್ಕಾ ಇದ್ದೇ ಇರ್ತಾರೆ. ಆತ್ಮೀಯರೇ, ರಜತ್ ಒಬ್ರು ಫಿನಾಲೆಗೆ ಹೋದ ಮೇಲೆ ಉಳಿಯೋದು ಇನ್ನೊಬ್ಬ ಸ್ಪರ್ಧಿ ಮಾತ್ರ. ಒಂದು ಸ್ಥಾನಕ್ಕೆ ನಾಲ್ವರ ಮಧ್ಯೆ ಫೈಟ್ ಶುರುವಾಗುತ್ತೆ. ಆಗಲೇ ಇರೋದು ನೋಡಿ ಇಂಟ್ರೆಸ್ಟಿಂಗ್. ಹಾಗೆ ನೋಡಿದ್ರೆ ಧನ್ರಾಜ್, ಭವ್ಯ, ಮಂಜು ಮತ್ತು ಗೌತಮಿ ಎಲ್ಲರೂ ಕೂಡ ತಮ್ಮ ಕೈಲಾದಷ್ಟು ಎಫರ್ಟ್ ಹಾಕ್ತಿದ್ದಾರೆ. ಆದ್ರೆ ಸ್ವಲ್ಪ ಜಾಸ್ತಿ ಅನ್ಸೋದು ಮಂಜು, ಭವ್ಯ ಹಾಗೂ ಗೌತಮಿ. ಒಬ್ರನ್ನ ಮಾತ್ರ ಹೊರಗೆ ಕಳಿಸೋದು ಅನ್ನೋದಾಗಿದ್ರೆ ಎಲ್ಲರೂ ಕಣ್ಮುಚ್ಕೊಂಡು ಹೇಳ್ತಾ ಇದ್ರು ಗೌತಮಿ ಹೊರಗೆ ಹೋಗ್ತಾರೆ, ಉಳಿದ ಮೂವರು ಸೇಫ್ ಆಗ್ತಾರೆ ಅಂತ. ಆದ್ರೆ ಹೊರಗೆ ಹೋಗಬೇಕಿರೋದು ಇಬ್ರಲ್ಲ ಮೂವರು. ಹೀಗಾಗಿ ಮಂಜು, ಭವ್ಯ ಹಾಗೂ ಧನ್ರಾಜ್ ಮಧ್ಯೆ ಬಿಗ್ ಕಾಂಪಿಟೇಷನ್ ನಡೆದಿದೆ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಧನ್ರಾಜ್ರನ್ನ ಮನೆಗೆ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಧನ್ರಾಜ್ರನ್ನ ಸೇವ್ ಮಾಡಬೇಕು ಅಂದ್ಕೊಂಡಿದ್ರೆ ಮಿಡ್ ನೈಟ್ ಎಲಿಮಿನೇಷನ್ ನಡೀದೇ ನಡೀತಾ ಇತ್ತು. ಆದ್ರೆ ಆಗಿದ್ದೇ ಬೇರೆ. ಸಣ್ಣದೊಂದು ಕಾರಣ ಇಟ್ಕೊಂಡು ಧನ್ರಾಜ್ರನ್ನ ಕೊನೆ ಹಂತಕ್ಕೆ ಎಳ್ಕೊಂಡು ಬಂದ್ರು. ಹೀಗಾಗಿ ಧನ್ರಾಜ್ ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವರ ಜೊತೆ ಗೌತಮಿ ಕೂಡ ಹೊರ ಹೋಗಿದ್ದಾರೆ. ಇಬ್ರು ಹೊರ ಹೋದ್ಮೇಲೆ ಉಳಿದಿದ್ದೇ ಮಂಜು ಹಾಗೂ ಭವ್ಯ. ಇವರಿಬ್ಬರ ಮಧ್ಯೆ ಭಾರಿ ಫೈಟ್ ಇರೋದು. ಇವರಲ್ಲಿ ಯಾರು ಫಿನಾಲೆಗೆ ಹೋದ್ರು ಅನ್ನೋ ಸುದ್ದಿ ಇನ್ನೂ ಹೊರಬಿದ್ದಿಲ್ಲ. ಈ ಬಾರಿ ಟಾಪ್ ಫೈವ್ ಅಲ್ಲ ಟಾಪ್ ಸಿಕ್ಸ್ ಇರುತ್ತೆ ಅನ್ನೋ ಚರ್ಚೆಯೂ ಇದೆ. ಒಂದು ವೇಳೆ ಟಾಪ್ ಸಿಕ್ಸ್ ಅನ್ನೋದೇ ಆದ್ರೆ ಇವರಿಬ್ರು ಫಿನಾಲೆಗೆ ಹೋಗೋದು ಕನ್ಫರ್ಮ್. ಅದೇ ಟಾಪ್ ಫೈವ್ ಅನ್ನೋದಷ್ಟೇ ಆದ್ರೆ ಭವ್ಯಾರನ್ನ ಮನೆಗೆ ಕಳಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಇನ್ನೇನು ಕೆಲವೇ ಗಂಟೆ ಬಾಕಿ ಇದೆ, ಎಲ್ಲ ಅನುಮಾನಕ್ಕೂ ತೆರೆ ಬೀಳಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು, ಯಾರು ವಿನ್ನರ್ ರನ್ನರ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.